ನಾಲ್ಕು ಯುಗಗಳಲ್ಲಿ ಪ್ರಖ್ಯಾತಿ ಪಡೆದಿರುವಂತಹ ದೇವಸ್ಥಾನ ಮಹತೋಭಾರ ಶ್ರೀ ಕಾರಿಂಜೇಶ್ವರ. ಕಾರಿಂಜೇಶ್ವರನ ಪಾದತಳದಲ್ಲಿ ಬೆಳೆದು ಬಂದ ಸಂಸ್ಥೆಯೇ ರಥಬೀದಿ ಜವನೆರೆ. ಕಾರಿಂಜ ಸಮಾಜದ ಏಳಿಗೆಗೋಸ್ಕರ ಎಳೆಮರೆಯ ಕಾಯಿಯಂತೆ ಅದೆಷ್ಟೋ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಯಾವುದೇ ಪ್ರತಿಫಲಾಕ್ಷಗಳನ್ನು ಬಯಸದೆ ಶ್ರಮಿಸುತ್ತಿರುವಂತಹ ಒಂದು ಯುವಕರ ಪಡೆ. ಹಡಲು ಬಿದ್ದ ತಮ್ಮ ಸದಸ್ಯನ ಗದ್ದೆಯಲ್ಲಿ ತಾವೇ ಬೆಳೆದ ಭತ್ತದ ಪೈರನ್ನು ಮೂರು ಗೋಶಾಲೆಯಾದ ಒಂದು ಕಪಿಲ ಪಾರ್ಕ್ ಗೋಶಾಲೆ ಕೆಂಜಾರು ಪೇಜಾವರ mangalore, ಎರಡು ಶ್ರೀ ರಾಧಾ ಸುರಭಿ ಗೋಮಂದಿರ, ಮೂರು ಶ್ರೀ ವಜ್ರದೇಹಿ ಮಠ ಗುರುಪುರ ಗೋಗಾಸ್ತ್ರ ಅರ್ಪಿಸಿದ್ದಾರೆ. ಅನೇಕ ವರ್ಷಗಳಿಂದ ಹಡಿಲು ಬಿದ್ದ ಗದ್ದೆಯಲ್ಲಿ ಯುವಕರ ತಂಡ ಭತ್ತದ ಕೃಷಿಯನ್ನು ಮಾಡಿದ್ದಾರೆ. ಅದೆಷ್ಟೋ ಗೋಶಾಲೆಗಳಿಗೆ ಬೈಹುಲ್ಲುವಿನ ಅಗತ್ಯವಿರುವುದು ಯುವಕರ ಗಮನಕ್ಕೆ ಬಂದಿದ್ದು, ಈ ವರ್ಷ ಪ್ರಾಯೋಗಿಕವಾಗಿ ಭತ್ತದ ಕೃಷಿಯನ್ನು ಮಾಡಿ ಅದರಲ್ಲಿ ಬೆಳೆದ ಬೈಹುಲ್ಲನ್ನು ಗೋಶಾಲೆಗೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗೋಸೇವೆಗಾಗಿ ಶ್ರಮಿಸುವ ಭರವಸೆ ನೀಡಿದ್ದಾರೆ.